ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ತಗ್ಗಿಸಿಕೊಂಡು ಕರ್ತನ ಸೇವೆಯನ್ನ ಮಾಡಿರಿ. ಅದಕ್ಕೆ ಆಧಾರವಾಗಿ ಯೋಹಾನ್ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಮೂವತ್ತನೆಯ ವಚನ, ಆತನು ವೃದ್ಧಿಯಾಗಬೇಕು, ನಾನು ಕಡಿಮೆಯಾಗಬೇಕು ಅಂದನು. ನೋಡ್ರಿ, ಈ ಮಾತನ್ನ ಸ್ನಾನಿಕನಾದ ಯೋಹಾನನು ಹೇಳುತ್ತಿದ್ದಾನೆ. ಯಾರನ್ನ ನೋಡಿ? ಯೇಸುವನ್ನ ನೋಡಿ. ಆತನ ಶಿಷ್ಯರಿಗೆ ಹೇಳುತ್ತಾನೆ, ಯೇಸು ಸ್ವಾಮಿ ಹೆಚ್ಚಾಗಬೇಕು, ನಾನು ಕಡಿಮೆಯಾಗಬೇಕು. ಆತನ ಕೆರಗಳ ಭಾರವನ್ನ ಬಿಚ್ಚುವುದಕ್ಕೆ ಸಹ ನಾನು ಯೋಗ್ಯನಲ್ಲ. ಕ್ರಿಸ್ತೀಯ ಸೇವೆಯಲ್ಲಿ ದೊಡ್ಡತನ ಹಂಬಲಿಸುವುದು ಸಾಮಾನ್ಯ, ಆದರೆ ಕ್ರಿಸ್ತೀಯ ಸೇವೆಯಲ್ಲಿ ತಗ್ಗಿಸಿಕೊಂಡು ಸೇವೆ ಮಾಡಬೇಕು. ತಗ್ಗಿಸಿಕೊಳ್ಳುವುದು ದುರ್ಬಲತೆ ಅಲ್ಲ, ಅದು ಭಕ್ತಿಯ ಗುರುತಾಗಿದೆ. ಯೇಸುಸ್ವಾಮಿ ಅವರು ದೇವರಾಗಿದ್ದರೂ ದಾಸನ ರೂಪವನ್ನು ಧರಿಸಿಕೊಂಡು ಈ ಲೋಕಕ್ಕೆ ಬಂದರು ಎಂಬುದಾಗಿ ನೋಡುತ್ತೇವೆ. ಅವರು ಗುರುವಾಗಿದ್ದರೂ ಶಿಷ್ಯರ ಕಾಲುಗಳನ್ನು ತೊಳೆದರು. ನಿಜವಾದ ಸೇವೆಯನ್ನು ಮಾಡುವವರು ಯಾವಾಗಲೂ ತಗ್ಗಿಸಿಕೊಂಡು ಸೇವೆ ಮಾಡುತ್ತಾರೆ. ತಗ್ಗಿಸಿಕೊಳ್ಳುವ ಹೃದಯವೇ ನಿಜವಾದ ಸೇವಕತ್ವದ ಶ್ರೇಷ್ಠ ಗುಣವಾಗಿದೆ. ದೇವರ ರಾಜ್ಯದಲ್ಲಿ ಯಾವುದೇ ಅಲ್ಲಿ ಉನ್ನತ ಹುದ್ದೆಗಳಿಲ್ಲ, ಅಲ್ಲಿ ಸೇವಕತನದ ಹೃದಯವಿರುತ್ತದೆ. ಒಂದು ಅದ್ಭುತವಾದ ಸಾಕ್ಷಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತೆ. ಪ್ರತಿ ಶನಿವಾರ ಸಂಜೆ ಆರು ಗಂಟೆಗೆ ಒಂದು ಮಸುಕಾದ ಒಂದು ಜೀನ್ಸ್ ಪ್ಯಾಂಟ್, ಹಳೆಯ ಟೀ ಶರ್ಟ್ ಮತ್ತು ಸಾಧಾರಣ ಚಪ್ಪಲಿ ಹಾಕಿಕೊಂಡಿರುವಂಥ ಒಂದು ಮಹಿಳೆ ಚರ್ಚಿನಲ್ಲಿರುವ ಎಲ್ಲ ಕುರ್ಚಿಗಳನ್ನು ಒರೆಸಿ ಆ ಸ್ಟೇಜ್ ಮೇಲಿರುವಂಥ ಹೂಗಳನ್ನು ಚೆನ್ನಾಗಿ ಜೋಡಿಸ್ತಾ ಇದ್ದರು. ಈ ಸೇವೆಯನ್ನು ಕಳೆದ ಆರು ವರ್ಷಗಳಿಂದ ಪ್ರತಿ ವಾರ ಇವರೇ ಮಾಡ್ತಾ ಇದ್ರು. ಒಂದು ದಿನ ಈ ಆಲಯಕ್ಕೆ ಉತ್ತಮವಾದ ವಸ್ತ್ರಗಳನ್ನು ಧರಿಸಿದ ಒಬ್ಬ ಯುವಕ ಕಾರಿನಲ್ಲಿ ಸ್ವಲ್ಪ ಬೇಗವಾಗಿ ಬಂದಿದ್ದ. ಆ ಚರ್ಚಲ್ಲಿ ಹಂಗೆ ಪ್ರೇಯರ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಕುರ್ಚಿಯಲ್ಲಿ ಕುಳಿತುಕೊಂಡು ಈ ಮಹಿಳೆ ಮಾಡುತ್ತಿರುವ ಎಲ್ಲ ಕಾರ್ಯವನ್ನು ಅವನು ಗಮನಿಸ್ತಾ ಇದ್ದ. ಅವಳ ಕುರಿತಾಗಿ ಇವನು ಅಂದ್ಕೊಂಡ, ಓ ಪಾಪ ಬಡವಳಾಗಿರಬೇಕು, ಕೂಲಿ ಕೆಲಸ ಮಾಡುತ್ತಿರಬೇಕು, ಸಭೆಯಲ್ಲಿ ಸಹಾಯ ಮಾಡ್ತಾ ಇದ್ದಾಳೆ, ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಇವಳಿಗೇನಾದರೂ ಸಹಾಯ ಮಾಡಬೇಕೆಂಬುದಾಗಿ ಅವನು ಆ ಕೆಲಸ ಮುಗಿಸಿದ ಮೇಲೆ ಇವನು ಚರ್ಚ್ ಬಿಟ್ಟು ಹೋಗೋ ವೇಳೆ, ಅಮ್ಮ ನಿಮ್ಮ ಕೆಲಸ ಎಲ್ಲ ನೋಡಿದೆ, ತಗೊಳ್ರಿ ಒಂದು ನೂರು ಡಾಲರ್ ನಿಮಗೆ ಸಹಾಯವಾಗುತ್ತಂತೇಳಿ ಕೊಡಲಿಕ್ಕೆ ಬಂದಾಗ ಆ ಮಹಿಳೆ, ನೋ ನೋ ನೋ, ನಾನು ಹಣಕ್ಕಾಗಿ ಅದು ಸೇವೆ ಮಾಡ್ತಾ ಇಲ್ಲ, ದೇವರ ಸೇವೆ ಮಾಡ್ತಾ ಇದ್ದೇನೆ ಎಂಬುದಾಗಿ ತೆಗೆದುಕೊಳ್ಳಿಕ್ಕೆ ನಿರಾಕರಿಸಿದರು. ಅಮ್ಮ ಬನ್ನಿ, ನೀವು ಬಹಳ ಪಾಪ ಕೆಲಸ ಮಾಡಿ ಸುಸ್ತಾಗಿದ್ದೀರಾ, ನಿಮ್ಮ ಮನೆಗೆ ನಾನು ಡ್ರಾಪ್ ಮಾಡ್ತೇನೆ, ನಾನು ಕಾರಲ್ಲಿ ಬಂದಿದ್ದೇನೆ ಅಂತ ಹೇಳಿದಾಗ, ಇಲ್ಲ ಇಲ್ಲ, ನಾನು ಕಾರಲ್ಲಿ ಬಂದಿದ್ದೇನೆ, ನಾನು ನನ್ನ ಕಾರಲ್ಲಿ ಮನೆಗೆ ಹೋಗ್ತೇನೆ. ಅವನಿಗೆ ಆಶ್ಚರ್ಯವಾಯಿತು, ನೋಡಲಿಕ್ಕೆ ಬಡವಳ ಹಾಗೆ ಇದ್ದಾಳೆ, ಎಲ್ಲ ಕೆಲಸವನ್ನು ಕೆಳಮಟ್ಟದಲ್ಲಿ ಮಾಡ್ತಾ ಇದ್ದಾಳೆ ಅಂಥೇಳಿ ಅವಳನ್ನ ನೋಡುವಾಗ, ಇವನೇನು ಕಾರು ಓಡಿಸ್ಕೊಂಡ್ ಬಂದಿದ್ನೋ ಅದು ನಾರ್ಮಲ್ ಕಾರಾಗಿತ್ತು. ಇವಳು ಯಾವ ಕಾರಲ್ಲಿ ಬಂದಿದ್ಲು ಅಂತ ಹೇಳಿದ್ರೆ ಬಿ ಎಮ್ ಡಬ್ಲ್ಯೂ ಕಾರಲ್ಲಿ ಬಂದಿದ್ಲು. ಆಮೇಲೆ ಆ ಮಹಿಳೆ ಒಂದು ವಿಸಿಟಿಂಗ್ ಕಾರ್ಡನ್ನು ಕೊಟ್ಟು, ನಿಮ್ಗೇನಾದರೂ ಸಹಾಯ ಬೇಕಾದರೆ ನನಗೆ ಕೇಳ್ರಿ ಅಂತೇಳಿ ಕೊಟ್ಟಾಗ ಅವನಿಗೆ ಆಶ್ಚರ್ಯ ಆಯಿತು. ಏಕೆಂದರೆ ಆ ಪಟ್ಟಣದಲ್ಲಿ ಒಂದು ಬಹಳ ಶ್ರೀಮಂತ ವ್ಯಕ್ತಿಯಲ್ಲಿ ಈ ಮಹಿಳೆಯು ಒಬ್ಬರಾಗಿದ್ದರು. ಆದರೆ ಆ ಶ್ರೀಮಂತತನವನ್ನು ತೋರಿಸಿಕೊಳ್ಳದೆ ಆರು ವರ್ಷಗಳಿಂದ ಚರ್ಚಲ್ಲಿ ಕೆಲಸ ಮಾಡ್ತಾ ಇದ್ಲು. ಯಾವ ಕೆಲಸ? ಗೂಡಿಸುವ ಕೆಲಸ, ಒರೆಸುವ ಕೆಲಸ, ಸಭೆ ಕ್ಲೀನ್ ಮಾಡುವ ಕೆಲಸ. ಇವತ್ತು ಸಭೆಯಲ್ಲಿ ನಾವು ಸ್ವಲ್ಪ ಒಂದು ಲೆವೆಲ್ ಮೇಲೆ ಹೋಗಿದ್ರೆ, ಓ ಅದೆಲ್ಲ ನಾನು ಮಾಡೋದಿಲ್ಲ, ಅದಕ್ಕೆಲ್ಲ ಬೇರೆ ಜನ ಇದ್ದಾರೆ. ನೋ ನೋ ನೋ, ನಾವು ತಗ್ಗಿಸಿಕೊಂಡು ಕರ್ತನ ಸೇವೆಯನ್ನು ಮಾಡುವುದಾದರೆ, ನಾನು ಪ್ರಪಂಚದಲ್ಲೇ ಕೋಟ್ಯಾಧೀಶನಾಗಿರಬಹುದು, ಆದರೆ ದೇವರ ಮುಂದೆ ನಾನು ಸಾಧಾರಣ ವ್ಯಕ್ತಿ. ಆತನ ಪ್ರೀತಿಗಾಗಿ, ತ್ಯಾಗಕ್ಕಾಗಿ, ಓ ಸ್ತೋತ್ರ, ನಮ್ಮ ಸಂಪತ್ತನ್ನು, ಹೆಸರನ್ನು, ಅಂತಸ್ತನ್ನು ಒಂದು ಬದಿಗಿಟ್ಟು ತಗ್ಗಿಸಿಕೊಂಡು ಸೇವೆ ಮಾಡುವವರು ಬೇಕಾಗಿದ್ದಾರೆ. ಇವತ್ತು ನಿಮ್ಮ ಸಭೆಯಲ್ಲಿ ಓ ಸ್ತೋತ್ರ, ನೀವು ಸಹ ಏನಾದರೂ ಒಂದು ಕಾರ್ಯಗಳನ್ನು ಮಾಡ್ರಿ. ಪ್ರೀತಿಯುಳ್ಳ ದೇವಜನರೇ, ಈ ಶ್ರೀಮಂತ ಮಹಿಳೆ ತನ್ನನ್ನು ತಾನು ಮರೆಮಾಚಿಕೊಂಡು ಕ್ರಿಸ್ತನನ್ನು ಪ್ರಕಟಪಡಿಸಿದ ಹಾಗೆ, ತಾಳ್ಮೆಯಿಂದ ವರ್ತಿಸಿದ ಹಾಗೆ, ಇವತ್ತು ನಾವೇನು ಮಾಡಿದರೂ ಕೂಡ ಒಂದು ಹೆಸರಿಗಾಗಿ ಮಾಡಬೇಡ್ರಿ. ನಾನು ಇಷ್ಟು ಮಾಡಿದೆ, ನನ್ನಿಂದಲೇ ಸಭೆ ನಡಿ, ನೋ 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 ಅದೆಲ್ಲ ಹೇಳ್ಬೇಡ್ರಿ. ಎಲ್ಲೋ ನೀವು ಮಾಡಿದ ಕಾರ್ಯ ಬಲಗೈ ಮಾಡಿದ್ದು ಎಡಗೈಗೂ ತಿಳಿಯದಿರಲಿ. ನೀವು ಮಾಡಿದ್ದು ಹೆಸರಿಗೋಸ್ಕರವಾಗಿ ಮಾಡಬೇಡ್ರಿ. ತಗ್ಗಿಸುವಿಕೊಳ್ಳುವಿಕೆಯಿಂದ ಕರ್ತನಿಗಾಗಿ ಏನಾದರೂ ಮಾಡ್ರಿ. ಕರ್ತನು ನಿಮ್ಮ ಜೀವಿತದಲ್ಲಿ ದೊಡ್ಡ ಕಾರ್ಯ ಮಾಡ್ತಾರೆ. ಪರಲೋಕದಲ್ಲಿ ಆವಾಗಲೇ ನೀವು ದೊಡ್ಡವರಾಗ್ತೀರ, ಆವಾಗಲೇ ಪರಲೋಕದಲ್ಲಿ ನೀವು ಐಶ್ವರ್ಯವಂತರಾಗ್ತೀರ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಅದ್ಭುತವಾದ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ನೀವು ಮಾತನಾಡಿದ್ದೀರಾ ಕರ್ತನೇ. ನಮ್ಮ ಜೀವಿತದಲ್ಲಿ ಸಹ ತಗ್ಗಿಸಿಕೊಂಡು ನಿಮ್ಮ ಸೇವೆ ಮಾಡಲಿಕ್ಕೆ ಸಹಾಯ ಮಾಡಿರಿ. ತಾಳ್ಮೆಯಿಂದ ಸೇವೆ ಮಾಡಲಿಕ್ಕೆ ಸಹಾಯ ಮಾಡಿರಿ ದೇವರೇ. ಯಾವುದಾದ್ರೂ ಒಂದು ವಿಷಯದಲ್ಲಿ, ಸೇವೆಯ ಒಂದು ಭಾಗದಲ್ಲಿ ನಾನು ಸಹಾಯ ಮಾಡಬೇಕಪ್ಪ, ನನ್ನಿಂದಾದ ಕಾರ್ಯವನ್ನು ಮಾಡಬೇಕಪ್ಪ, ಆ ವಿಧದಲ್ಲಿ ಮಾಡಿ ನಿನ್ನ ರಾಜ್ಯಕ್ಕೆ ಮಹಿಮೆಗಾಗಿ ನಾನು ಬಾಳಬೇಕು ಸ್ವಾಮಿ. ನೀವು ತಾನೇ ಸಹಾಯ ಮಾಡಿರಿ, ಆಳ್ವಿಕೆ ಮಾಡಿರಿ.
ಈ ವಿಡಿಯೋ ವಾಚ್ ಮಾಡಿ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡ್ರಿ. ನಿನ್ನ ಹಸ್ತ, ನಿನ್ನ ಕೃಪೆ, ದಯೆ ಪ್ರತಿಯೊಬ್ಬರ ಮೇಲೆ ಇರಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ದೊಡ್ಡ ಕಾರ್ಯ ಮಾಡ್ರಿ. ಎಲ್ಲ ಸ್ತುತಿ, ಘನ, ಮಾನ, ಮಹಿಮೆ ನಿಮಗೆ ಸಲ್ಲಿಸ್ತೇವೆ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹಾಗಾದರೆ ತಗ್ಗಿಸಿಕೊಂಡು ಕರ್ತನ ಸೇವೆ ಮಾಡೋಣ. ಯಾವುದಾದ್ರೂ ಒಂದು ವಿಷಯದಲ್ಲಿ, ಸಭೆಯಲ್ಲಿ, ಆಲಯದಲ್ಲಿ ಕರ್ತನಿಗಾಗಿ ನಾವೇನಾದರೂ ಮಾಡುತ್ತಲೇ ಇರೋಣ. ಅದರ ಮೂಲಕ ದೈವಿಕವಾದ ಆಶೀರ್ವಾದಗಳನ್ನು ಪಡೆದುಕೊಳ್ಳಲಿಕ್ಕಿದ್ದೇವೆ. ಈ ಲೋಕದಲ್ಲಿ ಮಾತ್ರವಲ್ಲ, ಪರಲೋಕದಲ್ಲಿ ದೇವರು ನಮಗಾಗಿ ಅಧಿಕವಾದ ಪ್ರತಿಫಲವನ್ನು ಇಟ್ಟಿರುತ್ತಾರೆ. ನಿಮಗಾಗಿ, ನಿಮ್ಮ ಫ್ಯಾಮ್ಲಿಗಾಗಿ ನಾನು ಪ್ರೇಯರ್ ಮಾಡ್ತಾ ಇದ್ದೇನೆ. ದೇವರು ದೊಡ್ಡ ಕಾರ್ಯಗಳನ್ನು ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಜ್ಞಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.